ಬಹಳ ಸಂತೋಷದ ಒಂದು ಕಾರ್ಯಕ್ರಮ. ಯಾಕೆಂದ್ರೆ ಕಿತ್ತೂರು ರಾಣಿ ಚೆನ್ನಮ್ಮನಿಗೆ ಮತ್ತು ಬಿಜಾಪುರಕ್ಕೆ ಅವಿನಾಭಾವ ಸಂಬಂಧ. ಆ ಸಂಬಂಧ ಉಳಿಸ್ಕೊಳ್ಬೇಕಾಗಿದ್ರೆ ಪ್ರಾಯಶಃ ಈ ಕಾರ್ಯಕ್ರಮ ಬಹಳ ಅನಿವಾರ್ಯ ಇತ್ತು. ಯಾಕೆಂದ್ರೆ ತಾಯಿ ಚೆನ್ನಮ್ಮ ಕೇವಲ ಒಂದು ಜನಾಂಗದ ಅಥವಾ ಒಂದು ಸಮೂಹದ ವ್ಯಕ್ತಿತ್ವ ಅಲ್ಲ, ಅದು ಇಡೀ ಈ ದೇಶದ ಹೋರಾಟಕ್ಕೆ ಬ್ರಿಟಿಷರ ವಿರುದ್ಧ ಹೋರಾಡಿರ್ತಕ್ಕಂಥ ದಕ್ಷಿಣ ಕರ್ನಾಟಕ, ದಕ್ಷಿಣ ಭಾಗದ ರಾಜ್ಯಗಳಲ್ಲಿ ಯಾರಾದರೂ ಒಬ್ಬ ತಾಯಿ ಹೋರಾಡಿದ್ರೆ ಅದು ವೀರರಾಣಿ ಕಿತ್ತೂರು ಚೆನ್ನಮ್ಮ ಅಂತೇಳಿ ಬಹಳ ಹೆಮ್ಮೆಯಿಂದ ನಾನು ಹೇಳ್ಕೊಳ್ಬೇಕಾಗ್ತದೆ. ಯಾಕೆಂದ್ರೆ ಚೆನ್ನಮ್ಮ ಮಾಡಿರ್ತಕ್ಕಂಥ ತ್ಯಾಗ ಮತ್ತು ಅವಳ ಜಾತ್ಯತೀತ ಮನೋಭಾವ ನಿಮ್ಗೆಲ್ಲ ಗೊತ್ತಿದೆ. ಚೆನ್ನಮ್ಮ ನೆನಪು ಬಂದ್ರೆ ಸಂಗೊಳ್ಳಿ ರಾಯಣ್ಣ ಇರದೇ ಇರೋದಿಲ್ಲ, ಅಲ್ಲಿ ಇಬ್ಬರದೇ ಇರ್ತಾರೆ ಅನ್ನೋದು ಎರಡು ಮಾತಿಲ್ಲ. ಅಂತ ಒಂದು ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿದು ಈ ಸಮಾಜವನ್ನ ಬೆಳಗ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ತಾಯಿಯ ಒಂದು ಪುತ್ಳಿಯ ಅನಾವರಣದ ಒಂದು ಕಾರ್ಯಕ್ರಮ. ಇದರ ಜೊತೆಗೆ ಇವತ್ತು ನೂರಾರು ಕೋಟಿಗಳ ಕಾರ್ಯಕ್ರಮಕ್ಕೆ ಕೂಡ ನಾವು ಚಾಲನೆಯನ್ನ ಕೊಟ್ಟಿದ್ದೀವಿ. ಆದರೆ ಎಲ್ಲದಕ್ಕಿಂತಲೂ ಹೆಚ್ಚಾಗಿ ಅನ್ನಭಾಗ್ಯ ಕೊಟ್ಟಿರ್ತಕ್ಕಂಥ ಸಿದ್ದರಾಮಯ್ಯನವರು ಈ ಜಿಲ್ಲೆಗೆ ಆರೋಗ್ಯ ಭವನ ಕೊಟ್ಟಿದ್ದಾರೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತೇಳಿ ನಾನು ಹೇಳಬೇಕಾಗ್ತದೆ. ಒಂದು ಮೆಡಿಕಲ್ ಕಾಲೇಜನ್ನ ಅವರು ನಿನ್ನಿಲ್ಲ ಮೊನ್ನೆ ಹಾವೇರಿಗೆ ಬಂದಾಗ ಘೋಷಣೆ ಮಾಡಿದ್ದಾರೆ. ನಾನು ಇಷ್ಟೇ ಅವರಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ಬರ್ತಕ್ಕಂಥ ಬಜೆಟ್ನಲ್ಲಿ ಅದನ್ನ ಸಂಪೂರ್ಣ ಕೈಗೆತ್ಕೊಂಡು ಬಿಜಾಪುರ ಜನರ ಆಶೆಯನ್ನು ಈಡೇರಿಸಬೇಕು ಅನ್ನತಕ್ಕಂಥ ಮನವಿಯನ್ನ ಈ ವೇದಿಕೆ ಮುಖಾಂತರ ಮಾಡ್ಕೊಳ್ಳೋದ್ರ ಜೊತೆಗೆ ನಾನು ಹೆಚ್ಚಿಗೇನು ಹೇಳಲಿಕ್ಕೆ ಹೋಗೋದಿಲ್ಲ. ಆದರೆ ಒಂದು ಮಾತನ್ನ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರಲ್ಲಿ ನಾನು ವಿನಂತಿಯನ್ನ ಮಾಡ್ಕೊಳ್ತೀನಿ. ಬಿಜಾಪುರ ಜಿಲ್ಲೆ ನೀರಾವರಿಯಿಂದ ಇವತ್ತು ಕೃಷ್ಣಾ ಭಾಗ್ಯ ಜಲ ಜಲ ನಿಗಮದ ಅಡಿಯಲ್ಲಿ ಆಲ್ಮಟ್ಟಿ ಡ್ಯಾಮ್ ಕಟ್ಟಿರ್ಬೋದು, ಆದರೆ ಸಂಪೂರ್ಣ ನೀರಾವರಿ ಆಗಬೇಕಾದಂಥ ಕನಸು ಹೊತ್ಕೊಂಡು ನಮ್ಮ ಅನೇಕ ಪೂರ್ವಜರು ಇವತ್ತು ಸುಗಂಧಿ ಮುರುಗೆಪ್ಪಣ್ಣ ಹಿಡ್ಕೊಂಡು, ಹುಜರೆ ಅವ್ರನ್ನ ಹಿಡ್ಕೊಂಡು, ಶಿವಸಂಗಪ್ಪ ಕಡಪಟ್ಟಿ ಅವ್ರನ್ನ ಹಿಡ್ಕೊಂಡು ಎಲ್ಲರೂ ನೀರಾವರಿ ಸಲುವಾಗಿ ಸಾಕಷ್ಟು ಹೋರಾಟ ಮಾಡಿದ್ದಾರೆ. ಅವ್ರ ಕನಸನ್ನ ನೆನಸು ಮಾಡ್ತಕ್ಕಂಥ ಕೆಲಸ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರು ಮಾಡಿಕೊಡ್ತಾರೆ ಅನ್ನತಕ್ಕಂಥ ಮಾತನ್ನ ಈ ವೇದಿಕೆ ಮುಖಾಂತರ ಹಂಚ್ಕೊಂಡು ಹೆಚ್ಚಿಗೆ ನಾನೇನು ಹೇಳಲಿಕ್ಕೆ ಹೋಗೋದಿಲ್ಲ. ಪರಂ ಪರಂ ಪೂಜ್ಯರ ಆಶೀರ್ವಚನ ಇದೆ. ಸನ್ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮಾತನಾಡಬೇಕಾಗಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ತಾವು ಬಂದು ಈ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿರೋದ್ರಿಂದ ಇಡೀ ಬಿಜಾಪುರ ಜಿಲ್ಲೆಯ ಜನತೆ ವತಿಯಿಂದ ತಮ್ಗೆಲ್ಲರಿಗೆ ಕೃತಜ್ಞತೆಯನ್ನು ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.